A one T V news ವೀಕ್ಷಕರಿಗೆ ಸ್ವಾಗತ. ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟಾಗಿ ಮುರುಗಮಲ್ಲ ದರ್ಗಾ ಉರುಸ್ ಆಚರಿಸಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತಂದರೆ ಶಿಸ್ತು ಕ್ರಮ, ಶಾಂತಿ ಸಭೆಯಲ್ಲಿ ಅಧಿಕಾರಿಗಳ ಎಚ್ಚರಿಕೆ. ಉರುಸ್ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರಲು ಯತ್ನಿಸಿದರೆ ಪೊಲೀಸ್ ಇಲಾಖೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುತ್ತದೆ ಎಂದು ಗ್ರೇಡ್ ಟು ತಹಶೀಲ್ದಾರ್ ರಾಜೇಂದ್ರ ಪ್ರಸಾದ್ ಹೇಳಿದರು. ಇಂದು ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಸೆಪ್ಟೆಂಬರ್ ಐದು ಮತ್ತು ಆರರ ಎರಡು ದಿನಗಳ ಕಾಲ ಹಜ್ರತ್ ಅಮ್ಮಾಜಾನ್ ಬಾವಾಜಾನ್ ಉರುಸ್ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾರ್ವಜನಿಕರು, ಭಕ್ತಾದಿಗಳು ಶಾಂತಿಯುತವಾಗಿ ಹಾಗೂ ವಿಜೃಂಭಣೆಯಿಂದ ಉರುಸ್ ನಡೆಯಲು ಸಹಕರಿಸಬೇಕೆಂದು ಕೋರಿದ ಅವರು, ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರು ತಮ್ಮ ಜೊತೆಯಲ್ಲಿ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರತಕ್ಕದ್ದು. ಭಕ್ತಾದಿಗಳು ದರ್ಗಾ ಸಮೀಪ ಇರುವ ಕೆರೆ, ಕುಂಟೆಗಳು, ಬೆಟ್ಟ ಬೆಟ್ಟಗಳ ಕಡೆ ಹೋಗುವುದನ್ನು, ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಭಕ್ತಾದಿಗಳು ಇದಕ್ಕೆ ಸಹಕರಿಸಬೇಕು ಎಂದು ಹೇಳಿದ ಅವರು, ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು. ತಮ್ಮ ಜೊತೆಯಲ್ಲಿ ತಂದಿರುವ ಮಕ್ಕಳನ್ನ ಎಲ್ಲೆಂದರೆ ಅಲ್ಲಿ ಬಿಡಬಾರದು. ಒಂದು ವೇಳೆಯಾದರೂ ಒಂದು ವೇಳೆ ಯಾರಾದರೂ ಪ್ಲಾಸ್ಟಿಕ್ ಬಳಕೆ ಮಾಡಿದರೆ, ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡಲು ಪ್ರಯತ್ನಿಸಿದರೆ ಅಂತಹವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಶಿಸ್ತು ಕ್ರಮ ಜರುಗಿಸಲು ಪೊಲೀಸ್ ಇಲಾಖೆಗೆ ಶಿಫಾರಸು ಮಾಡಲಾಗುವುದು ಎಂದು ಹೇಳಿದರು. ಉರುಸ್ಗೆ ಬರುವ ಯುವಕರು ದಾರಿಯಲ್ಲಿ ಬೈಕ್ ವೀಲಿಂಗ್ ಮಾಡಿದರೆ ಪೊಲೀಸ್ ಇಲಾಖೆ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸುತ್ತದೆ. ಕಾನೂನನ್ನ ಕೈಗೆ ತೆಗೆದುಕೊಳ್ಳಲು ಹೋಗಬಾರದು ಎಂದು ತಿಳಿಸಿದರು. ಗ್ರಾಮದ ಹಿರಿಯ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ದರ್ಗಾ ಸುತ್ತಮುತ್ತಲೂ ಸ್ವಚ್ಛತೆಯನ್ನ ಕಾಪಾಡಬೇಕು. ಗ್ರಾಮ ಪಂಚಾಯಿತಿ ವತಿಯಿಂದ ಎರಡು ದಿನಗಳ ಕಾಲ ನಡೆಯಲಿರುವ ಉರುಸ್ಗೆ ಕಸ ಸಂಗ್ರಹಿಸಲು ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಲಾಗುವುದು. ದರ್ಗಾ ಆವರಣದಲ್ಲಿ ಹಾಗೂ ಸುತ್ತಮುತ್ತಲೂ ಯಾರಾದರೂ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡಿದರೆ ದಂಡ ವಿಧಿಸಿ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ವಕ್ಫ್ ಬೋರ್ಡ್ ಅಧಿಕಾರಿ ನವೀದ್ ಪಾಷಾ, ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್, ದರ್ಗಾ ಮೇಲ್ವಿಚಾರಕರಾದ ತಯ್ಯೂಬ್ ನವಾಜ್, ಗ್ರಾಮದ ಮುಖಂಡರಾದ ಅಮೀರ್ ಜಾನ್, ಸಮೀವುಲ್ಲಾ, ನಾಗರಾಜ್, ಬಶೀರ್ ಖಾನ್, ಸುಹೇಲ್ ಅಹ್ಮದ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮುನಿರಾಜು, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮದ ಹಿಂದೂ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
ಏನು ಪೀಸ್ ಕಮಿಟಿ ಮಾಡ್ತಾ ಇದ್ದೀವಿ. ಬೇರೆ ಟೈಮಲ್ಲಿ ವರ್ಷಕ್ಕೆ ಒಂದ್ಸಲ ಎರಡು ಸಲ ಕರೆದ್ಬಿಟ್ಟು ಎರಡು ಸಲ ಕರೆದ್ಬಿಟ್ಟು ಎಲ್ಲರನ್ನ ಹಿಂದೂ ಮುಸ್ಲಿಂ ಬಾಂಧವ್ರನ್ನ ಕರೆಸಿ ಇಲ್ಲಿ ಏನೇನು ಆ, ಒಂದು ಅವ್ಯವಸ್ಥೆಗಳಿದೆ, ಏನೇನು ದರ್ಗಾಗೆ ಇಂಪ್ರೂವ್ ಆಗ್ಬೇಕಂತಕ್ಕಂಥದ್ದನ್ನ ಪಾಪ ಅವರೆಲ್ಲ ಹೇಳ್ತಾ ಇದ್ದಾರೆ. ಅದನ್ನ.
ಏನು ನಮ್ಮ ಡಿಸ್ಟ್ರಿಕ್ಟ್ ಬೋರ್ಡ್ ಆಫೀಸರ್ ಇದ್ದಾರೆ, ನೀವು ಕಮಿಟಿಯವರು ಇದ್ದೀರಲ್ಲ, ನೀವೆಲ್ಲ ಸೇರ್ಕೊಂಡು ಮಾಡಿದ್ರೆ ಅವರು ಎಷ್ಟು ಅವ್ರ ಮನೆಗೆ ಏನಾದ್ರು ಕೇಳ್ತಾ ಇದ್ದಾರೆ ಇಲ್ವಲ್ಲ. ನಮ್ಮ ದರ್ಗಾ ಇಂಪ್ರೂವ್ ಆಗಲಿ. ಇವತ್ತು ನಮ್ಮ ಭಾರತ ದೇಶದಲ್ಲಿ ದರ್ಗಾ ಒಂದು ಹೆಸರುವಾಸಿ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಅವ್ರು ಕೇಳ್ತಾ ಇರೋ ತಪ್ಪೇನಿಲ್ಲ. ಇದಕ್ಕೆ ತಾವು ಸ್ಪಂದನೆ ಕೊಟ್ಟು ಬೇರೆ ಟೈಮಲ್ಲಿ ಒಂದು ವರ್ಷಕ್ಕೆ ಎರಡು ಸಲ ಮೀಟಿಂಗ್ ಮಾಡಿ ಇಲ್ಲಿರ್ತಕ್ಕಂಥ ಅವ್ಯವಸ್ಥೆಗಳನ್ನ ಸರಿ ಮಾಡಿದ್ರೆ ನಮ್ಮ ದರ್ಗಾ ಇನ್ನೂ ಹೆಚ್ಚಾಗಿ ಇಂಪ್ರೂವ್ ಆಗ್ತದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತು ದರ್ಗಾ ಇಲ್ದಿದ್ರೆ ನಾವು ಸುತ್ತಮುತ್ತ ಇನ್ನೂರ ಮೂವತ್ತು ನಲವತ್ತು ಹಳ್ಳಿ ಇವತ್ತು ಇಲ್ಲಿ ಅಷ್ಟು ಫೇಮಸ್ ಆಗ್ತಾ ಇರಲಿಲ್ಲ. ಇವತ್ತು ದರ್ಗಾ ಮತ್ತು ನಮ್ಮ ಕ್ವಾರಿ ಏನಿದೆ ಅದರಿಂದ ಇಲ್ಲಿ ಇಪ್ಪತ್ತ್ ಮೂವತ್ತು ಹಳ್ಳಿ ಜನರಿಗೆ ಇವತ್ತು ಜೀವನೋಪಾಯಕ್ಕೆ ಅನುಕೂಲ ಆಗ್ತಾ ಇದೆ. ಇವತ್ತು ಹೆಚ್ಚಿಗೆ ಏನು ಯಾತ್ರಿಕರು ಬಂದ್ರೆ ಇವತ್ತು ನಮ್ಮ ಎಲ್ರಿಗೂ ಅನುಕೂಲ ಆಗ್ತದೆ, ವ್ಯಾಪಾರ ಆಗುತ್ತೆ, ವಹಿವಾಟು ಆಗ್ತದೆ, ಇದಾಗ್ತದೆ, ಎಲ್ರಿಗೂ ಅನುಕೂಲ ಆಗ್ತದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇಲ್ಲಿ ತಾವೆಲ್ಲ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇಲ್ಲಿ ಇನ್ನೂ ಹೆಚ್ಚು ಎರಡು ಮೀಟಿಂಗ್ ಇಟ್ಟು ಇನ್ನೂ ಹೆಚ್ಚು ಅಭಿವೃದ್ಧಿ ಪಡಿಸಿದ್ರೆ ಯಾತ್ರಿಕರು ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗ್ರಾಮಕ್ಕೆ ಬರ್ತಾರೆ. ನಮ್ಮ ದರ್ಗಾ ಮತ್ತು ಇವತ್ತು ಇಲ್ಲಿ ಅನೇಕ ಹಿಂದೂ ದೇವಸ್ಥಾನಗಳು ಪ್ರಸಿದ್ಧಿಯಾಗಿದೆ. ಮುಕ್ತಗಿರಿ ಮಠ, ಏನೋ ಬೇರೆ ಬೇರೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಸೊ ಇವೆಲ್ಲ ಮೊದಲಿನಿಂದನೂ ಫೇಮಸ್ ಆಗಿದೆ. ಇವತ್ತು ದರ್ಗಾ ಇವೆಲ್ಲ ಫೇಮಸ್ ಆಗಿದೆ. ನಾವೆಲ್ಲ ಇದೇ ರೀತಿ ಈ ಒಂದು ಪವಿತ್ರವಾದ ಯಾತ್ರಾ ಸ್ಥಳವನ್ನ ನಾವೆಲ್ಲರೂ ಸೇರಿ ಇಲ್ಲಿ ಇಂಪ್ರೂವ್ ಮಾಡಿದ್ರೆ ನಮ್ಮ ಜನಗಳಿಗೆ ಹೆಚ್ಚು ಅನುಕೂಲ ಆಗ್ತದೆ ಮತ್ತು ನಮ್ಮ ಊರಿಗೆ ಒಂದು ಒಳ್ಳೆ ಹೆಸರು ಬರುತ್ತೆ. ಮತ್ತು ನಮ್ಮ ಒಂದು ಅದೃಷ್ಟ ಇವತ್ತು ಈ ಭಾಗದ ನಮ್ಮ ಶಾಸಕರಾದ ಸುಧಾಕರ್ ರೆಡ್ಡಿ ಅವರು, ಉಸ್ತುವಾರಿ ಸಚಿವರು ಇವತ್ತು ಅನೇಕ ದಿನಗಳ ಕನಸು ಇವತ್ತು ಏನು ಸುಮಾರು ವರ್ಷಗಳಿಂದ ಅವ್ರು ಹೇಳ್ತಾ ಇದ್ರು ಇಲ್ಲಿ ಈ ಒಂದು ದರ್ಗಾನ ಇಂಪ್ರೂವ್ ಮಾಡ್ಬೇಕಂತ. ಇವತ್ತು ಅವರು ಅನೇಕ ನಮ್ಮ ನಸೀರ್ ಅಹಮದ್ ಅವರ ಸಹಕಾರದಿಂದ, ಜಮೀರ್ ಅಹಮದ್ ಅವರ ಸಹಕಾರದಿಂದ ರಾಜ್ಯ ಮಟ್ಟದ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಇವತ್ತು ಈ ಒಂದು ದರ್ಗಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಪ್ರೂವ್ ಮಾಡ್ಬೇಕಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ ಇವತ್ತು ಮೂವತ್ತೆರಡು ಕೋಟಿ ರೂಪಾಯಿಯನ್ನ ಈ ದರ್ಗಾ ಇಂಪ್ರೂವ್ಮೆಂಟ್ಗೆ ಏನೋ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮೊದಲನೇ ಹಂತದ ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಇವತ್ತು ಗುದ್ದಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ಅಭಿವೃದ್ಧಿ ಕೆಲಸ ಆದ್ರೆ ನಮ್ಮ ಒಂದು ಊರಿನ ಘನತೆ, ಗೌರವ, ನಮ್ಮ ದೇವರ ಒಂದು ಆ.
ಪೂರ್ಣ ಪ್ರಮಾಣದಲ್ಲಿ ಕಾಪಾಡಬೇಕು ಅಂತ ಅಂದ್ಬಿಟ್ಟು ವಕ್ಫ್ ಬೋರ್ಡ್ ಅವ್ರಿಗೆ ನಾನು ಈ ದಿನ ನಿರ್ದೇಶನವನ್ನ ಕೊಟ್ಟಿರ್ತೇವೆ. ಅದೇ ರೀತಿಯಲ್ಲಿ ಅವರು ಹೇಳಿದ್ದಾರೆ, ಸ್ವಚ್ಛತೆಯನ್ನ ಕಂಪ್ಲೀಟ್ ಆಗಿ ಕಾಪಾಡ್ತೀವಿ ಅಂತ. ಎರಡನೇದಾಗಿ ಏನು ಅಂತಂದ್ರೆ ಸಾರಿಗೆ ವ್ಯವಸ್ಥೆ. ಸಾರಿಗೆ ವ್ಯವಸ್ಥೆನೂ ಯಾವುದೇ ರೀತಿ ಅಡೆತಡೆಗಳಾಗ್ದಿರ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಸಾರಿಗೆ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಸಾರಿಗೆ ಅಧಿಕಾರಿಗಳು ಕೂಡ ಹೇಳಿದ್ದೀವಿ, ಅವರು ಕೂಡ ಸಾರಿಗೆ ವ್ಯವಸ್ಥೆಯನ್ನ ನೋಡ್ತಾರೆ. ಅದಕ್ಕಿನ್ನ ಇವೆರಡಕ್ಕಿನ್ನ ಮುಖ್ಯವಾಗಿ ಏನು ಅಂತಂದ್ರೆ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗೋರ್ಗು ಬರೋವರೆಗೂ ಯಾವುದೇ ರೀತಿಯಲ್ಲಿ ಹೆಚ್ಚು ಕಡಿಮೆ ಆಗ್ದಿರ ಬಂದೋಬಸ್ತ್ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಪೊಲೀಸ್ ಇಲಾಖೆಯವ್ರಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿರ್ತೀವಿ. ಅವರು ಇದ್ರ ಜೊತೆಗೆ ಏನಾಗಿದೆ ಅಂತ ಈ ಸತಿ ಮಳೆಗಳಿರೋದ್ರಿಂದ ಕೆಲವೊಂದು ಕಾಲುವೆ, ಕುಂಟೆ, ಕೆರೆಗಳಲ್ಲಿ ನೀರು ಬಹಳಷ್ಟು ಇದೆ. ಅದಕ್ಕೋಸ್ಕರ ಅಲ್ಲೂ ಲೆನ್ಸ್ ಹಾಕಿ ಊರು ಒಳಗಡೆ ಯಾವುದೇ ರೀತಿಯಲ್ಲಿ ಫುಟ್ಪಾತ್ ಮೇಲೆ, ರಸ್ತೆಯಲ್ಲಿ ಅಂಗಡಿಗಳನ್ನ ಕಂಪ್ಲೀಟ್ ಆಗಿ ಯಾವುದೇ ರೀತಿಯಲ್ಲಿ ಇಡಬಾರ್ದು ಅಂತಂದ್ಬಿಟ್ಟು ಈಗ ನೀವು ಗ್ರಾಮಸ್ಥರಾಗಿರ್ಬೋದು, ವಕ್ಫ್ ಮಂಡಳಿಯವರಾಗಿರ್ಬೋದು, ಎಲ್ಲರೂ ಇದನ್ನ ಕೋರಿಕೆ ಮಾಡಿರ್ತೀರ. ಇದೇ ರೀತಿಯಲ್ಲಿ ಸಭೆಯಲ್ಲಿ ಇವಾಗ ಎಲ್ಲರೂ ಚರ್ಚೆ ಮಾಡ್ದಂಗೆ ಯಾವುದೇ ರೀತಿಯಲ್ಲಿ ಫುಟ್ಪಾತ್ ಮೇಲೆ ಈ ಸತಿ ಸಾರ್ವಜನಿಕರಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಂಗಡಿಗಳನ್ನ ಇಡಬಾರ್ದು ಅಂತಂದ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿರ್ತೀರ. ಅದೇ ರೀತಿಯಲ್ಲಿ ಯಾರು ಫುಟ್ಪಾತ್ ಅಲ್ಲಿ ಅಂಗಡಿಗಳನ್ನ ಎಲ್ಲ ಪೂರ್ತಿಯಾಗಿ ತೆರವುಗೊಳಿಸಿ ಸಾರ್ವಜನಿಕರಿಗೆ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ದಿರ ಕ್ರಮ ಕೈಗೊಳ್ಳಬೇಕು ಅಂತಂದ್ಬಿಟ್ಟು ಪೊಲೀಸ್ ಅಧಿಕಾರಿಗಳಿಗೆ ಈ ಹೇಳಿದ್ವಿ. ಅವರು ಇದಕ್ಕೆ ಸ್ಪಂದನೆ ಮಾಡಿ ಅವರು ಏನ್ ಪೊಲೀಸ್ ಅಧಿಕಾರಿಗಳನ್ನ ಏನೇನು ನಿಯೋಜನೆ ಮಾಡಬೇಕು ಪಾಳಿವಾರು ಮಾಡ್ತೀವಿ ಅಂತಂದ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಡ್ಕೊಂತಾರೆ ಅಂತ ಆಶ್ವಾಸನೆ ನಮಗೂ ಇದೆ. ಅದೇ ರೀತಿಯಲ್ಲಿ ವೈದ್ಯಕೀಯ ವ್ಯವಸ್ಥೆ, ವೈದ್ಯಕೀಯ ವೈದ್ಯಾಧಿಕಾರಿಗಳು.